ಆದರೆ ಮುಖ್ಯಮಂತ್ರಿಗಳ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡ್ತಾ ಇಲ್ಲ. ನಾವೆಲ್ಲರೂ ಮಾತಾಡಿದ್ದೀವ? ಮಾತಾಡ್ತಾ ಇಲ್ಲ. ನಮ್ಮದು ಏನಿದೆಯೋ ನಮ್ಮ ಹೋರಾಟ ಬೇರೆ, ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. B J P J D S ಒಂದಾಗಿದೆ ನಿಜ. ಅದನ್ನು ಯಾತಕ್ಕೆ ಈ ವೇದಿಕೆಯಲ್ಲಿ ನೀವು ಚರ್ಚೆಗೆ ತಂದರೂ ಅದು ನನಗೆ ಗೊತ್ತಿಲ್ಲ. ಈ ವೇದಿಕೆಯಲ್ಲಿ ಅದು ತರಬಾರ್ದಾಗಿತ್ತು, ತಂದುಬಿಟ್ಟಿದ್ದೀರಿ, ತಂದಿದ್ದೀರಿ. ನಿಮ್ಮ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತಾಗಲಿ, ಆ ಕುರ್ಚಿದೊಂದು ಕಾಲಿಟ್ಕೊಂಡು ಅಲ್ಲಾಡ್ಸೋದಾಗ್ಲಿ ನಾವು ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ. ಹೇಳ್ತೀನಿ ಹೇಳ್ತೀನಿ ಇರಪ್ಪ, ಕುಂತ್ಕೊಳ್ರಿ. ನಾವು ಮಾಡ್ತಾ ಇಲ್ಲ, ಕೇಳ್ರಿ, ನಾವು ಮಾಡ್ತಾ ಇಲ್ಲ. ನಿಮ್ಮಗಳ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ನೋಡ್ತಾನೆ ಇರ್ತೀವಿ. ಇರ್ರಿ ಒಂದ್ ನಿಮಿಷ. ಮುಖ್ಯಮಂತ್ರಿಗಳ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ನಾವು ನೀವು ಏನು ಮಾತನಾಡ್ತೀರಿ ಪೂರ್ತಿ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ. ಪೂರ್ತಿ ಕೇಳಿಸ್ಕೊಂಡ್ರೆ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ಪೂರ್ತಿ ಕೇಳಿಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಅರ್ಥ ಆಗಲ್ಲ. ನಿಮ್ಗೆ ಅರ್ಥ ಆಗ್ಬೇಕು ಅನ್ನಂದ್ರೆ ಪೂರ್ತಿ ಕೇಳಿಸ್ಕೊಳ್ಳಿ. ನಿಮ್ಗೆ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ನಾನು ಮಾತನಾಡುವಂಥ ಮಾತಲ್ಲಿ ನಿಮ್ಗೆ ಏನಾದ್ರು ನೋವಾಗಂತಂದ್ರೆ ನನಗೆ ನೀವು ನನ್ನ ಗಮನಕ್ಕೆ ತನ್ನಿ. ಇಲ್ಲಿ ನಾನು ಬೇರೆ ಮಾತಾಡ್ತಾ ಇಲ್ಲ. ಬಹಳ ಇಲ್ಲಿ ನಾನು ಮಾತನಾಡ್ತಾ ಇರೋದು ಇಷ್ಟೇ. ಐದು ವರ್ಷ ಸರ್ಕಾರ ಜನದೇಶ ನಿಮಗೆ ಕೊಟ್ಟಿದೆ, ನೀವಿರಿ, ನಮ್ಗೆ ಅದರದ ಅಭ್ಯಂತರ ಇಲ್ಲ. ಆದರೆ ಪದೇ ಪದೇ ಇವತ್ತು ಈ ವೇದಿಕೆಯಲ್ಲಿ ಮುನಿಯಪ್ಪ ಅವರು ಹಿರಿಯರು, ಅವರು ರಾಜಕೀಯ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಂದಿದ್ದಕ್ಕೆ ನಾನು ಮಾತನಾಡ್ತಾರೆ ಇಲ್ಲ, ನಾನು ಮಾತಾಡ್ತಾ ಇರಲಿಲ್ಲ. ನಾನು ಅದಕ್ಕೆ ಆವಾಗಲೇ ಹೇಳಿದೆ, ನಾವು ಮಾತಾಡಲ್ಲ. ನೀವು ಪೂರ್ತಿ ಅರ್ಥ ಮಾಡಿಕೊಂಡ್ರೆ ತಾಳ್ಮೆಯಿಂದ ನಿಮಗೆಲ್ಲ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಾವು ಐದು ವರ್ಷ ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತೀವಿ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನಮಗೆ ಯಾವುದೇ ಕಾರಣಕ್ಕೂ ಈ ಸರ್ಕಾರನ ಗೊಂದಲಕ್ಕೀಡು ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಆದರೆ ನಿಮ್ಮಲ್ಲಿ ಏನಾಗುತ್ತೋ ಅದು ನಮಗೆ ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ.
ನಿಮ್ಗೆಲ್ರಿಗೂ ಒಂದು ಮಾತು ಹೇಳ್ತೀನಿ, ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ. ಈಗ ನಿಮ್ಮೆಲ್ರಿಗೂ ಯಾರಿಗೂ ಇಲ್ಲಿ ಬೇಜಾರು ಮಾಡಬೇಕು ಅಂತ ಹೇಳಾಗ್ಲಿ, ಇದು ರಾಜಕೀಯದ ವೇದಿಕೆಯಾಗಿ ಉಪಯೋಗಿಸ್ಕೊಳಕ್ ನಾನು ಬಂದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಿದ್ದರಾಮಣ್ಣ ಅಂತ ಮುಖ್ಯಮಂತ್ರಿ ಜೊತೆ ನಾನು ಐದು ವರ್ಷ ಕೆಲಸ ಮಾಡಿರೋಂಥ ವ್ಯಕ್ತಿ, ಇದು ನಿಮ್ಗೆಲ್ಲ ಗೊತ್ತಿರಲಿ. ಅವ್ರ ಬಗ್ಗೆ ನಿಮ್ಗೆಷ್ಟು ಅಭಿಮಾನ ಇದೆಯೋ, ನಿಮ್ಗೆಷ್ಟು ಗೌರವ ಇದೆಯೋ, ಅದಕ್ಕಿಂತ ಹೆಚ್ಚಿಗೆ ನನಗಿರೋರು, ಇದು ಗೊತ್ತಿರಲಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣನ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಇದೊಂದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ನೀವು ಯಾವತ್ತು ಇದೊಂದು ಜ್ಞಾಪಕ ಇಟ್ಕೊಳ್ಳಿ. ಐದು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದಾಗ ಅವರು ನಮಗೆ ಕೊಟ್ಟಂತ ಪ್ರೋತ್ಸಾಹ ಬಹುಶಃ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸುವಂತ ವ್ಯಕ್ತಿ ನಾನು, ಇದು ಗೊತ್ತಿರಲಿ. ಯಾವುದೇ ಕಾರಣಕ್ಕೂ munirathna ಅವನ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದವರು. ಕಾರಣಾಂತರಗಳಿಂದ ನಾವು ಪಕ್ಷ ಬಿಟ್ಟಿದ್ದೀವಿ, ಇನ್ನೊಂದು ಪಕ್ಷಕ್ಕೆ ಬಂದಿದ್ದೀವಿ. ಅದು ನಮ್ಮ ಕರ್ತವ್ಯ, ನಾವು ಕೆಲಸ ಮಾಡ್ತಾ ಇರ್ತೀವಿ. ನಾನೇ ಅಂತಲ್ಲ ಹೇಳ್ತೀನಿ, ಇವತ್ತುವರೆಗೂ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಅಂತ ಇದ್ದೀವಿ ಹೊರತು ಬೇರೆ ಯಾವ ವಿಷಯಕ್ಕೂ ನಾವು ನಮ್ಮ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋಂಥ ಸಣ್ಣ ಕೆಲಸ ನಾನಂತೂ ಮಾಡಲ್ಲ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.